ಹಾಯ್ ಫ್ರೆಂಡ್ಸ್, ಇವತ್ತು GKಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ ನೋಡೋಣ ಬನ್ನಿ. ಮೌರ್ಯ ವಂಶವನ್ನು ಸ್ಥಾಪಿಸಿದವರು ಯಾರು? Option A Ashoka, option B Bindusara, option C Dasharatha Maurya, option D Chandragupta Maurya. ಸರಿಯಾದ ಉತ್ತರ ಆಪ್ಷನ್ ಡಿ ಚಂದ್ರಗುಪ್ತ ಮೌರ್ಯ. ಎರಡನೇ ಪ್ರಶ್ನೆ, ಮೌರ್ಯರ ರಾಜಧಾನಿ ಯಾವುದು? Option A Pataliputra, option B Dwarasamudra, option C Badami, option D Banavasi. ಸರಿಯಾದ ಉತ್ತರ ಆಪ್ಷನ್ ಎ ಪಾಟಲಿಪುತ್ರ. ಮೂರನೇ ಪ್ರಶ್ನೆ, ಮೌರ್ಯರ ರಾಜ ಲಾಂಛನ ಯಾವುದು? Option A Simha, option B Dharmachakra, option C Garuda, option D Varaha. ಸರಿಯಾದ ಉತ್ತರ ಆಪ್ಷನ್ ಬಿ ಧರ್ಮಚಕ್ರ. ನಾಲ್ಕನೇ ಪ್ರಶ್ನೆ, ಮುದ್ರಾ ರಾಕ್ಷಸ ಕೃತಿಯನ್ನು ಬರೆದವರು ಯಾರು? Option A Patanjali, option B Vishakhadatta, option C Kautilya, option D Megasthenes. ಸರಿಯಾದ ಉತ್ತರ ಆಪ್ಷನ್ ಬಿ ವಿಶಾಖದತ್ತ. ಐದನೇ ಪ್ರಶ್ನೆ, ಅರ್ಥಶಾಸ್ತ್ರವನ್ನು ಬರೆದವರು ಯಾರು? Option A Megasthenes, option B Vishakhadatta, option C Kautilya, option D Patanjali. ಸರಿಯಾದ ಉತ್ತರ ಆಪ್ಷನ್ ಸಿ ಕೌಟಿಲ್ಯ. ಆರನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಸಾಮ್ರಾಜ್ಯ ಸ್ಥಾಪಿಸುವಲ್ಲಿ ನೆರವಾದವರು ಯಾರು? Option A Vishnugupta, option B Chanakya, option C Kautilya, option D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಇವು ಕೌಟಿಲ್ಯನ ಇತರ ಹೆಸರುಗಳು. ಏಳನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನಿಂದ ಸೋತ ನಂದರ ದೊರೆ ಯಾರು? Option A Shishunaga, option B Panduka, option C Mahapadmananda, option D Dhanananda. ಸರಿಯಾದ ಉತ್ತರ ಧನನಂದ.
ಎಂಟನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನು ತನ್ನ ಕೊನೆಯ ದಿನಗಳನ್ನು ಎಲ್ಲಿ ಕಳೆದನು? Option A Takshashila, option B Magadha, option C Pataliputra, option D Shravanabelagola. ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರವಣಬೆಳಗೊಳ. ಒಂಬತ್ತನೇ ಪ್ರಶ್ನೆ, ಅಶೋಕನ ಯಾವ ಧರ್ಮವನ್ನು ಸ್ವೀಕರಿಸಿದನು? ಆಪ್ಷನ್ ಎ ಹಿಂದೂ ಧರ್ಮ, ಆಪ್ಷನ್ ಬಿ ಬೌದ್ಧ ಧರ್ಮ, ಆಪ್ಷನ್ ಸಿ ಜೈನ ಧರ್ಮ, ಆಪ್ಷನ್ ಡಿ ಇಸ್ಲಾಂ ಧರ್ಮ. ಸರಿಯಾದ ಉತ್ತರ ಆಪ್ಷನ್ ಬಿ ಬೌದ್ಧ ಧರ್ಮ. 10ನೇ ಪ್ರಶ್ನೆ, ಕಾಳಿಂಗ ಯುದ್ಧ ಯಾವಾಗ ನಡೆಯಿತು? ಆಪ್ಷನ್ ಎ ಸಾಮಾನ್ಯ ಶಕಪೂರ್ವ 256, ಆಪ್ಷನ್ ಬಿ ಸಾಮಾನ್ಯ ಶಕಪೂರ್ವ 361, ಆಪ್ಷನ್ ಸಿ ಸಾಮಾನ್ಯ ಶಕಪೂರ್ವ 263, ಆಪ್ಷನ್ ಡಿ ಸಾಮಾನ್ಯ ಶಕಪೂರ್ವ 261. ಸರಿಯಾದ ಉತ್ತರ ಆಪ್ಷನ್ ಡಿ ಸಾಮಾನ್ಯ ಶಕಪೂರ್ವ 261. ಇಷ್ಟು GKಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.